ಕರ್ನಾಟಕ ಪ್ರೆಸ್ ಕ್ಲಬ್ ಘಟಕದಿಂದ ಪತ್ರಿಕಾ ದಿನಾಚರಣೆ, ನೂತನ ಪದಾಧಿಕಾರಿಗಳ ಆಯ್ಕೆ. ಲಕ್ಷ್ಮೇಶ್ವರ ಕರ್ನಾಟಕ ಪ್ರೆಸ್ ಕ್ಲಬ್ ನೂತನ ತಾಲೂಕು ಘಟಕದ ವತಿಯಿಂದ ಕರ್ನಾಟಕ ಪ್ರೆಸ್ ಕ್ಲಬ್ ಕಚೇರಿಯಲ್ಲಿ ಪತ್ರಿಕಾ ದಿನಾಚರಣೆ ಮತ್ತು ನೂತನ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮವನ್ನು ಸಸಿಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದ ಕರ್ನಾಟಕ ಪ್ರೆಸ್ ಕ್ಲಬ್ ರಾಜ್ಯ ಉಪಾಧ್ಯಕ್ಷರಾದ ಸುರೇಶ್ ಹಲಗಿಯವರು ಮಾತನಾಡಿ, ರಾಜ್ಯದಲ್ಲಿ ಪತ್ರಿಕಾ ಮತ್ತು ಮಾಧ್ಯಮದವರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯವಿಲ್ಲ. ಕೇವಲ ಮಹಿಳೆಯರಿಗೆ ಶಕ್ತಿ ಯೋಜನೆಯಲ್ಲಿ ಉಚಿತ ಬಸ್ ಪ್ರಯಾಣ ಮಾಡುವ ಅನುಕೂಲತೆ ಇದೆ. ಆದರೆ ನಿಖರವಾಗಿ ಊರು ಊರಿಗೆ ಹೋಗಿ ಸುದ್ದಿ ಮಾಡುವ ಪತ್ರಕರ್ತರಿಗೆ ಯಾವುದೇ ಸಹಾಯ ಸಹಕಾರ ಇಲ್ಲ. ಸರ್ಕಾರ ಇಂತಹ ಪತ್ರಿಕಾ ಮಾಧ್ಯಮದವರಿಗೆ ಸಹಾಯ ಸಹಕಾರ ನೀಡುವ ಕೆಲಸ ಮಾಡಬೇಕೆಂದರು.
ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾಗಡಿಯವರು ಮಾತನಾಡಿ, ಪತ್ರಿಕಾ ಮಾಧ್ಯಮದವರು ಸಮಾಜದಲ್ಲಿರುವ ಹಲವಾರು ಸಮಸ್ಯೆಗಳ ಬಗ್ಗೆ ನೇರ ನಿಷ್ಠುರವಾಗಿ ಸುದ್ದಿಯನ್ನ ಮಾಡಿದಾಗ ಮಾತ್ರ ಪತ್ರಿಕಾ ಧರ್ಮಕ್ಕೆ ಒಂದು ಅರ್ಥ ಬರುತ್ತದೆ.
ಅವತ್ತು ಅವರಿಗೆ ಯಾವುದೇ ತರಹದ ಇವತ್ತು ಪತ್ರಕರ್ತರಿಗೆ ಯಾವುದೇ ಒಂದು ಸರ್ಕಾರಗಳು ಯಾವುದೇ ತರಹದ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ಇವತ್ತು ಇವತ್ತಿನ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಪತ್ರಕರ್ತರ ಅವಶ್ಯಕತೆ ಎದಕ್ ಬೇಕಂತಂದ್ರೆ ತಮ್ಮ ಪ್ರಜೆಗಳನ್ನ ಪಡ್ಕೊಳ್ಳಕ್ಕೆ ಪತ್ರಕರ್ತರು ಬೇಕಾಗಿದ್ದಾರೆ.
ನೀವು ಯಾರ ಸ್ವತ್ತು ಅಲ್ಲ. ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕಾ ರಂಗ. ನಿಮಗೆ ಸಂಪೂರ್ಣ ಅಧಿಕಾರವಿದೆ.
ಆದರೆ ಅವರಿಗೆ ಇವತ್ತು ರಕ್ಷಣೆ ಕೊಡ್ಲಿಕ್ಕೆ ಯಾವ ಸರ್ಕಾರಗಳು ಬರ್ತಾ ಇಲ್ಲ.
ಸ್ಪಷ್ಟವಾಗಿ ನೀವು ಸುದ್ದಿ ಮಾಡುವುದರಿಂದ ನಿಮ್ಮ ಘನತೆ ಗೌರವ ಹಚ್ಚುವುದರೊಂದಿಗೆ ಒಬ್ಬ ಒಳ್ಳೆಯ ಪತ್ರಕರ್ತರಾಗಿ ಹೊರಹೊಮ್ಮುತ್ತೀರಿ ಎಂದರು.
ಆ ಒಂದು ಉದ್ದೇಶವಾಗಿ ಇವತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಇಡೀ ರಾಜ್ಯದಲ್ಲಿ ಇರುವಂತ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮದ ಪರವಾಗಿ ಇವತ್ತು ನಿರಂತರವಾಗಿ
ಇದೇ ಸಮಯದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ವೀರಣ್ಣ ಹಡಪದ, ಉಪಾಧ್ಯಕ್ಷರಾಗಿ ನಾಗರಾಜ್ ಲಮಾಣಿ, ಕಾರ್ಯದರ್ಶಿಯಾಗಿ ಅಲ್ತಾಫ್ ಹುಸೇನ್ ಹವಾಲ್ದಾರ್, ಸಹ ಕಾರ್ಯದರ್ಶಿಯಾಗಿ ಮೆಹಬೂಬ್ ಹುಸೇನ್ ಮುಲ್ಲಾ, ಖಜಾಂಚಿಯಾಗಿ ಗಾಳೆಪ್ಪ ಹರಿಜನ್, ಸದಸ್ಯರಾಗಿ ನಿಂಗರಾಜ್ ಕರಾಟೆ, ಸಂತೋಷ್ ಭಜಂತ್ರಿ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಮಯದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಸದಸ್ಯರಾದ ದೇವೇಂದ್ರಪ್ಪ ಟಿ, ಮುಖಂಡರಾದ ನಾಗಣ್ಣ ಚಿಂಚಲಿ, ಪವನ್ ಬಂಕಾಪುರ್, ಶಂಕರಪ್ಪ ಹಡಪದ ಸೇರಿದಂತೆ ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಕಾರ್ಯವಾಗಿ ಕೆಲಸ ಮಾಡ್ತಿದೆ. ಕರ್ನಾಟಕ ಪ್ರೆಸ್ ಕ್ಲಬ್ ಸ್ಥಾಪನೆಯಾಗಿ ಸುಮಾರು 38 ವರ್ಷಗಳು ಕಳೆದಿದೆ. ಯಾಕಂತಂದ್ರೆ ಕರ್ನಾಟಕ ಪ್ರೆಸ್ ಕ್ಲಬ್ ಕೋವಿಡ್ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿರುವಂತಹ ಪತ್ರಿಕಾ ಮಾಧ್ಯಮದವರಿಗೆ, ಕಲಾವಿದರಿಗೆ, ಎಷ್ಟೋ ಜನ ಅನಾರೋಗ್ಯದಲ್ಲಿರುವಂತಹ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಸುಮಾರು 18,000ದಿಂದ 20,000 ಕಿಟ್ಗಳನ್ನು ವಿತರಣೆ ಮಾಡಿದ್ದೀವಿ. ಇಂಥ ಉದ್ಯಮಿಗಳ ಮತ್ತು ಎಲ್ಲ ನಮ್ಮ ಹಿರಿಯರ ಸಹಕಾರವಾಗಿ.
ಅದೇ ರೀತಿನೇ ನಿಮ್ಗೆ ಉದಾಹರಣೆ ಹೇಳ್ಬೇಕಂತಂದ್ರೆ, ಮೊನ್ನೆ ತಾನೇ ವಿಜಯನಗರ ಜಿಲ್ಲಾ ಕೊಟ್ಟೂರಲ್ಲಿ ಒಂದು ಕಾರ್ಯಕ್ರಮ, ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಅಲ್ಲಿ ನಮ್ಮ ಹಿರಿಯ ಪತ್ರಕರ್ತರೊಬ್ಬರು ಅನಾರೋಗ್ಯದ ಕಾರಣ.
ಯುವ ಗೆಳೆಯ ಬಳಗಗಳು ಇವಾಗೆಲ್ಲ ರಾಜ್ಯ ಉಪಾಧ್ಯಕ್ಷರಾತು, ನಮ್ಮ ದೇವೇಂದ್ರಪ್ಪಣ್ಣರಾತು, ನಾರಾಯಣರೆಲ್ಲ ಹೇಳಿದ್ರು. ಇವಾಗಿನ ದಿನಮಾನಗಳು ಏನಾಗ್ಬಿಟ್ಟೈತೆ ಅಂದ್ರೆ, ಪಾಪ ನಾನು ನೋಡ್ತಿರ್ತೇನೆ, ಇಲ್ಲಿದ್ದವ್ರು ಸುಮಾರು ಎರಡು ಮೂರು ಜನ ಬೇರೆ ಹಳ್ಳಿಯಿಂದ ಬಂದು ಲಕ್ಷ್ಮೇಶ್ವರದಾಗ ಸುದ್ದಿ ಮಾಡೋಂಥ ಪರಿಸ್ಥಿತಿ ಐತಿ. ಸೈಕಲ್ ಮೋಟರ್ ತರಬೇಕು, ದಾರಿ ಸರಿಯಾಗಿಲ್ಲ, ರಸ್ತೆ ಸರಿಯಾಗಿಲ್ಲ. ಪಾಪ ಅವ್ರು ಮಳೆಗಾಲದಾಗ ಬಂದು ಒಂದು ಸುದ್ದಿ ಮಾಡ್ಬೇಕಾದ್ರೆ ಕಷ್ಟ ಅಂತ ಆಗೈತಿ. ಆದ್ರೆ ನೀವು ಹೇಳ್ದಂಗೆ ಒಂದು ಪತ್ರಿಕಾ ಭವನ ಒಂದು ಶೀಘ್ರದಾಗ ಯಾವ್ದಾರ ಒಂದು ವ್ಯವಸ್ಥೆ ಮಾಡಿ, ಸರ್ಕಾರ ಹಂತದಾಗ ಆಗಲಿಲ್ಲ ಅಂದ್ರೆ ಪುರಸಭೆ ವ್ಯಾಪ್ತಿಯೊಳಗೆ ಯಾವ್ದಾರ ಒಂದು ಯಾರ್ಯಾರಿಗಾರ ಒಂದೊಂದು ಇವ್ರು ಆಫೀಸ್ ಕೊಡ್ತಾರ, ಪತ್ರಿಕಾ ಮಾಧ್ಯಮ ಕೊಡ್ಬೇಕಂದ್ರೆ ಪಾಪ ಇವತ್ತಿನವರೆಗೂ ಯಾಕೆ ಅವ್ರಿಗೆ ಅವ್ರು ಕುಂಟು ನೆಪ ಹೇಳ್ತಾರ. ಅದಕ್ಕೆ ಅಂಥವ್ರಿಗೆ ಒಂದು ನಿಮ್ಮೆಲ್ಲರ ಒಂದು ಚಾಟಿ ಒಂದು ಏನು ನಿಮ್ಮ ಪತ್ರಿಕಾ ಬಂದಾಗ ನೀವು ಏನು ಸುದ್ದಿ ಮಾಡ್ತೀರಾ, ಆ ಸುದ್ದಿ ಮುಖಾಂತರ ಅವರಿಗೆ ಎಚ್ಚರಿಸಿ ನಿಮ್ಮೆಲ್ಲ ಪತ್ರಿಕಾ ಬಾಂಧವರು ಬಂದವರು ಒಂದಾಗ ಕುಂತು ಒಂದು ಬೇಕಲ್ರಿ ನಿಮ್ಗೆ ಜಾಗ. ಪಾಪ ಸಿಗ್ಲಿ ಕತ್ರಿ ಕುಂದ್ರಬೇಕು, ಇಲ್ಲ ಯಾವ್ದಾರ ಒಂದು ದೊಡ್ಡ ಹೋಟೆಲ್.
ಅಂತ ಇದ್ದೇನೆ, ನೀವು ಪಬ್ಲಿಕ್ ಪರವಾಗಿ ಕೆಲಸ ಮಾಡಿದ್ರೆ ನಾವಾಗ್ಲಿ ಆಗಲಿ ಮಂದಣ್ಣವರಾಗ್ಲಿ.
ಅನ್ಯಾಯಗಳನ್ನ ಎತ್ತಿ ನೀವು ತೋರಿಸುವುದರ ಜೊತೆಗೆ ಮಾಧ್ಯಮದ ಮುಖಾಂತರ ಆಗಿರ್ಬೋದು, ನಮ್ಮ ಪತ್ರಿಕಾ ಪ್ರಿಂಟ್ ಮೀಡಿಯಾದ ಮುಖಾಂತರ ಏನಾದರೂ ಆಗಿರ್ಬೋದು, ನೀವು ಎಷ್ಟು ನೈಜತೆಯಿಂದ, ಎಷ್ಟು ನಿಷ್ಠುರತೆಯಿಂದ ನೀವು ಸಮಾಜಕ್ಕೆ ತೋರ್ಪಡಿಸ್ತೀರೋ ಅಷ್ಟು ನಿಮಗೆ ನಾಗರಾಜ್ ಚಿಂಚೋಳಿ ಸರ್ ಅಂತಾರೋ ಮತ್ತು ಮಂಜುನಾಥ್ ಸರ್ ಅಂತವರು ಬೆಂಗಾವಲಿಗೆ ಬಂದೇ ಬರ್ತಾರೆ, ಇರ್ತಾರೆ. ಕೆಟ್ಟ ಹುಳಗಳು ಸಮಾಜದಲ್ಲಿ ಸಿಕ್ಕಾಪಟ್ಟೆ.